Guys, welcome back with another video. Date ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ. ನನಗೆ ಸ್ವಲ್ಪ ಸರ್ಪ್ರೈಸ್ ಆಗಿದ್ದೇನಪ್ಪ ಅಂದರೆ ಕ್ಯಾಪ್ಷನ್. ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಕೇವಲ ಪಾಸಿಟಿವ್ ಕಮೆಂಟ್ಸ್ ಬರಲಿ, ಒಂಥರ ಇಂಡೈರೆಕ್ಟಾಗಿ ಟ್ರೋಲ್ ಮಾಡ್ದಂಗಿದೆ ಈ ನಮ್ಮ ಗೌತಮಿಯವರ ಪಾಸಿಟಿವಿಟಿನ. ಏನು ಹೇಳ್ತೀರಾ ಗೈಸ್ ಇದ್ರ ಬಗ್ಗೆ? ಕಮೆಂಟ್ ಸೆಕ್ಷನ್ ತಿಳಿಸಿ. ಇವಾಗ ಪ್ರೋಮೋ ನೋಡ್ತಾ ರಿಯಾಕ್ಷನ್ ಕೊಡ್ತಾ ಮಾತಾಡ್ತಾ ಹೋಗೋಣ ಬನ್ನಿ. ಅರ್ಹರು ಮತ್ತು ಅನರ್ಹರು ಸೆಲೆಕ್ಟ್ ಮಾಡ್ಕೋಬೇಕಾಗಿದೆ. ಎಕ್ಸ್ಪೆಕ್ಟೆಡ್ ಇದು ಒಂದು ರೀತಿ ಗೊತ್ತಿತ್ತು.
ಅನರ್ಹ ಯಾಕೆ ಅನ್ನೋದನ್ನ ಹೇಳ್ಬಿಡ್ತೀನಿ. ಸೊ ನಿಮ್ದು ಫಸ್ಟ್ ಲೈನೇ ನನ್ನ ಮುಖವಾಡ ಕಳ್ಸೋ ಇದ್ರಲ್ಲಿದ್ದೀರಾ.
ಸೊ ಆಲ್ರೆಡಿ ನಾನು ಹೇಳಿದ್ನಲ್ಲ, ಇದೇ ಮೇನ್ ತಲೆ ಕೂತಿರುತ್ತೆ ಅಂತ ನಾನು ಪ್ರೋಮೋ ರಿವ್ಯೂ ಮಾಡಬೇಕಾದ್ರೂ ಹೇಳಿದೆ. ಗೌತಮಿ ಅವ್ರಿಗೆ ಅಲ್ಲಿ ಏನು ಒಂದು ಮುಖವಾಡ ಅನ್ನೋದಿದೆ, ಅದನ್ನು ತುಂಬ ಕ್ಯಾರಿ ಮಾಡ್ತಿದ್ದಾರೆ. ನಾನು ಹೇಳುವಂಥದ್ದು ಇಲ್ಲಿ ಪಾಸಿಟಿವಿಟಿ ಎಲ್ಲಿಗೋಯ್ತು, ಯಾಕೆ ಕ್ಯಾರಿ ಮಾಡ್ತಿದ್ದೀರಾ? ಪಾಸಿಟಿವ್ ಯೋಚನೆ ಮಾಡಿ, ಬಿಟ್ಟಾಕಿ ಅದನ್ನು ತಲೆಗೆ ಹೋಗಬೇಡಿ.
ನಿಮ್ಮ ಟೀಮಿಗೆ ಬಂದ್ರೆ ಆ ಪ್ರಯತ್ನದಲ್ಲೇ ಇರ್ತೀರಾ ಹೊರತು ನನ್ನ ಪಾಸಿಟಿವ್ಸ್ ಬಗ್ಗೆ ನೀವು ನೋಡೋದೇ ಇಲ್ಲ.
ಪಾಸಿಟಿವ್ ಮಾಡಿದಾಗ, ಪಾಸಿಟಿವ್ ಹೇಳಿದಾಗ ಖಂಡಿತವಾಗ್ಲೂ ಎಲ್ಲರೂ ಕೂಡ ರೆಕಗ್ನೈಸ್ ಮಾಡ್ತಾರೆ. ಅದನ್ನು ನಿಮ್ಮೆಲ್ಲರೂ ಕೂಡ ಗೊತ್ತಿದೆ. ನನಗೆ ಆ್ಯಕ್ಚುಲಿ ಈ ನಮ್ಮ ಗೌತಮಿ ಅವರು ಏನಿದ್ದಾರೆ, ಅವರು ನಗುವಂಥ ರೀತಿ ಆಗ್ಬೋದು, ಅವ್ರು ಇರುವಂಥ ರೀತಿ ಆಗ್ಬೋದು, ಅವರ ಕ್ಯಾರೆಕ್ಟರ್ ಆಗ್ಬೋದು, ಪ್ರತಿಯೊಂದ್ರ ಬಗ್ಗೆ ಕೂಡ ನಾನು ನೆಗೆಟಿವ್ ಆಗಿ ಒಪಿನಿಯನ್ ಇಲ್ಲ. ಅವ್ರು ಇರೋದೇ ಹಾಗೆ, ಅವ್ರು ಸ್ಮೈಲ್ ಮಾಡೋದೇ ಹಾಗೆ, ಅದ್ರ ಬಗ್ಗೆ ನನಗೆ ಯಾವುದೇ ನೆಗೆಟಿವ್ ಒಪಿನಿಯನ್ಗಳಿಲ್ಲ, ಓಕೆನಾ. ಅದು ನನಗೆ ಬೇಜಾರಾಗುವಂಥ ಒಂದೇ ಒಂದು ವಿಷಯ ಏನಂದರೆ, ಇವರು ಪಾಸಿಟಿವಿಟಿ ಪಾಸಿಟಿವಿಟಿ ಅಂದ್ಕೊಂಡೇ 50 ದಿನ ತಳ್ಳಿದ್ದಾರೆ, ಓಕೆನಾ. ಆ ಪಾಸಿಟಿವಿಟಿ ಏನಾದ್ರು ಕೆಲಸ ಮಾಡಿದಂತೆ ಯಾರಿಗಾರು ಅನ್ಸುತ್ತಾ? ಬರೀ ಪಾಸಿಟಿವಿಟಿ. Because some time ಒಂದು ಯಾವುದೋ ಒಂದು ಸಲ ಹೇಳ್ತಾರೆ ರವಿಕುಮಾರ್ಗೆ ಇಡಿಯೇಟ್ ಅಂತ ಹೇಳ್ತಾರೆ. ಏನಾದರೂ ಪಾಸಿಟಿವಿಟಿ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ, ಇಡಿಯೇಟ್ ಅಂತನೋ ಒಂದು ವರ್ಡ್ ಯೂಸ್ ಮಾಡ್ತಾರೆ, ಓಕೆನಾ. ನಾನು ಅವಾಗಿಂದ ನಾನು ಕ್ವಶನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ, ಇವ್ರ ಪಾಸಿಟಿವಿಟಿ ಏನೆಲ್ಲ ಮಾಡ್ತಿದ್ದೆ ಮನೇಲಿ. ಇನ್ಫ್ಯಾಕ್ಟ್ ಯಾರು ಯಾರ ಜೊತೆ ಇದ್ದಾರೆ, ಪಾಸಿಟಿವಿಟಿ ಎಲ್ಲಿದೆ ಅಲ್ಲಿ? ಸೀರಿಯಸ್ಲಿ ಅರ್ಥನೇ ಆಗ್ತಿಲ್ಲ ಗುರು.
ಯಾಕಂದ್ರೆ ಅದನ್ನ ಎಕ್ಸೆಪ್ಟ್ ಮಾಡೇ ಇಲ್ಲ. ಸೊ
ಯಾರು ಅಕ್ಸೆಪ್ಟ್ ಮಾಡಲಿ ಬಿಡಲಿ, ಅದು ಪ್ರಾಬ್ಲಮ್ ಅಲ್ಲ. ಇವ್ರು ಅಕ್ಸೆಪ್ಟ್ ಮಾಡ್ತಾರೋ ಬಿಡ್ತಾರೋ ಸೆಕೆಂಡ್ ವಿಷಯ, ಓಕೆನಾ. ನಾನು ಪಾಸಿಟಿವಿಟಿ ನಾನು ಇಟ್ಕೊಂಡಿದ್ದೀನಿ, ನಾನು ಪಾಸಿಟಿವ್ ಆಟ ಆಡ್ತೀನಿ, ನಾನು ಪಾಸಿಟಿವಿನ ನಾನು ಸ್ಪ್ರೆಡ್ ಮಾಡ್ತೀನಿ ಅನ್ನೋದಾದಮೇಲೆ ಯಾಕೆ ತಲೆ ಕೆಡಿಸ್ಕೋಬೇಕು ಬೇರೆಯವ್ರ ಒಪಿನಿಯನ್ ಬಗ್ಗೆ? ಸಾವಿರ ಜನ ಹೇಳ್ತಾರೆ ಗುರು. ಈಗ ಒಂದು ಆನೆ ಹೋಗ್ತಿದೆ ಅಂದರೆ ನಾಯಿಗಳು ಅಷ್ಟೊಂದು ಬೊಗಳುತ್ತೆ, ಓಕೆನಾ. ಆನೆ ಎಲ್ಲದಕ್ಕೂ ಇದು ಮಾಡ್ತಾ ಕೂತ್ಕೊಳ್ಳೋಕ್ಕಾಗುತ್ತೆ? ಆಗಲ್ಲ ಅಲ್ವಾ? ಸೊ ಆ ರೀತಿ ತನ್ನ ಪಾಡಿಗೆ ಹೋಗ್ತಾ ಇರಬೇಕು. ಬಟ್ ಇಲ್ಲಿ ಅಷ್ಟೊಂದು ಕೇರ್ ತಗೋತಿದ್ದಾರೆ, ಅಟೆನ್ಷನ್ ಕೊಡ್ತಿದ್ದಾರೆ ಅಂದರೆ ಅವ್ರಿಗೂ ಕೂಡ ಇನ್ಸೆಕ್ಯೂರಿಟೀಸ್ ಕಾಣಿಸ್ತಿದೆ ಅಲ್ಲಿ. ಸೊ ಎಲ್ಲಿ ನಾನು ಕೂಡ ತುಂಬ ಎಕ್ಸ್ಪೋಸ್ ಆಗ್ತೀನಿ ಅಂತನಾ, ಅಥವಾ ಒಂದು ಸೇಫ್ ಗೇಮಾ? ನಿಮ್ಗೆ ಅನಿಸುತ್ತೆ ಗೈಸ್?
ಹಾಗಾಗಿ ನಿಮ್ಮ ತಂಡಕ್ಕೆ ಬರೋದಕ್ಕೆ ಅಂದ್ರೆ ನೀವು ನೆಗೆಟಿವ್ನೇ ಫಸ್ಟ್ ನೋಡ್ತೀರಾ ಅಂದಾಗ ಅದು ತಂಡದ ನಾಯಕನಿಗೆ ಬೇಕಾಗುವಂತ ಇದಲ್ಲ ಅನ್ಸುತ್ತೆ.
ಇದು ಗೌತಮ್ ಅವರು ಹೇಳ್ತಿರುವಂಥದ್ದು. ಇವಾಗ ನಿಮ್ಗೆ ಅನಿಸುತ್ತೆ ಗೈಸ್ ಇದ್ರ ಬಗ್ಗೆ? ಇವಾಗ ಇವ್ರು ಹೇಳೋ ಪ್ರಕಾರ ನೋಡಿದ್ರೆ, ಇವಾಗ ತಂಡದಲ್ಲಿರೋರು, ಈಗ ಫಾರ್ ಎಕ್ಸಾಂಪಲ್ ಒಬ್ಬರು ಒಪಿನಿಯನ್ ಅಂತ ಬರುತ್ತೆ. ಈಗ ನಾನೇನ್ಗೂ ನನಗೇನೋ ಒಂದು ಒಪಿನಿಯನ್ ಬರುತ್ತೆ. ಸೊ ಅದು ಹೇಳೋದೇ ನೆಗೆಟಿವ್ ಆಗ್ಬಿಡುತ್ತಾ? ಅದು ನೆಗೆಟಿವಿಟಿ ಆಗ್ಬಿಡುತ್ತಾ? ಇಲ್ವಲ್ಲ. ಅವ್ರಿಗೆ ಅನಿಸಿದೆ. ಇವಾಗ ನಮ್ಮ ಯಾರು ಶೋಭಾ ಅವ್ರು ಏನಿದ್ದಾರೆ, ಸೊ ಅವ್ರಿಗೆ ಅನಿಸಿದೆ ಇವ್ರು ನೆಗೆಟಿವ್ ಒಂದು ಮುಖವಾಡ ಹಾಕ್ಕೊಂಡಿದ್ದಾರೆ ಅಂತ. ಯಾಕಂದ್ರೆ ತುಂಬ ಜನಕ್ಕೆ ಅನಿಸುತ್ತೆ ಫೀಲು. ಸೊ ಅನಿಸಿದ್ದೆಲ್ಲ ಸತ್ಯ ಆಗಬೇಕು ಅಂತ ಏನಿಲ್ಲ. ಇವಾಗ ಗೌತಮಿ ಕ್ಲಿಯರಾಗಿ ಅವ್ರ ಟೀಮ್ಗೆ ಹೋಗಿ ಪ್ರೂವ್ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಇದು ಟೀಮ್ಗೆ ಹೋಗೋದಿಲ್ಲ ಅಥವಾ ಅವ್ರ ಕಡೆ ಅಂಡರ್ ಆಟ ಆಡೋಂಗಿಲ್ಲ ಅಂದರೆ ಬೇರೆ ಕತೆ. ಬಟ್ ಇಲ್ಲಿ ಹಂಗೆ ಮಾಡಬೇಕು ಅಂದಾಗ ಇನ್ನೂ ಬೆಟರ್ ಆಪ್ಷನ್ ಇತ್ತು, ಹೋಗಿ ಅವ್ರ ಜೊತೆ ಫೈಟ್ ಮಾಡಿ ಅಥವಾ ಅವ್ರ ಜೊತೆ ಇದ್ಕೊಂಡು ಅವ್ರಿಗೆ ನಿಜವಾಗ್ಲೂ ತಾನೇನು ಅಂತ ಪ್ರೂವ್ ಮಾಡ್ಕೊಳ್ಳುವಂಥ ಒಂದು ಒಳ್ಳೆ ಅವಕಾಶ ಇತ್ತು. ಇದನ್ನು ಮಿಸ್ ಮಾಡ್ಕೋತಿದ್ದಾರೆ ಗೌತಮಿ ಅಂತ ಅನ್ಸುತ್ತೆ. ಅಗೇನ್ ಅವ್ರು ನೆಗೆಟಿವ್ ಹುಡುಕ್ತಿದ್ದಾರೆ ಅಂತ ಹೇಳ್ತಿದ್ದಾರೆ, ನೆಗೆಟಿವ್ ಆಗಿ ಥಿಂಕ್ ಮಾಡ್ತಾರೆ ಅಂತ ಅಂತಿದ್ದಾರಲ್ವಾ. ನಾವು ಒಂದು ಸಲ ಅಂದ್ಕೊಂಡಿದ್ದೆಲ್ಲ ಏನು ಬರುತ್ತೆ ಅದೆಲ್ಲ ನೆಗೆಟಿವ್ ಆಗೇನೂ ಇರೋದಿಲ್ಲ, ಓಕೆನಾ. ಈಗ ಇರ್ಬೋದು ಅನಿಸಿದೆ ಅಷ್ಟೇ, ಅನಿಸಿದೆ ಸತ್ಯ ಆಗಬೇಕು ಅಂತೇನಿಲ್ಲ ಅಥವಾ ಸತ್ಯ ಅಂತಲೂ ಹೇಳ್ತಿಲ್ಲ. ಅವ್ರು ಕ್ಲಿಯರಾಗಿ ಹೇಳ್ತಾರೆ, ನನಗೆ ಅನಿಸಿದ್ದು ಹಿಂಗೆ ನೋಡ್ತಿರ್ಬೇಕು, ನಂಗೆ ಅನಿಸಿದೆ ಅಂತ ಹೇಳ್ತಾರೆ, ಓಕೆನಾ, ನನ್ನ ಪರ್ಸ್ಪೆಕ್ಟಿವ್ ಅನ್ನೋ ರೀತಿ. ಬಟ್ ಅದನ್ನು ಅರ್ಥ ಮಾಡಿಸ್ಬೋದಾಗಿತ್ತು, ಹಿಂಗಲ್ಲ ಹಿಂಗೆ ಅಥವಾ ಏನಕ್ಕೆ ಹಿಂಗೆ ಅನಿಸಿದೆ ಅಂತ. ಬಟ್ ಅವ್ರು ತಗೊಂಡಂಥ ರೀತಿ ಕೊಟ್ಟಂಥ ರಿಯಾಕ್ಷನ್ಗಳು ಸ್ವಲ್ಪ ಜಾಸ್ತಿನೇ ಇತ್ತು. ಬಟ್ ಏನು ಮಾಡೋಕ್ಕಾಗಲ್ಲ.
ಪಡ್ತಾ ಇದ್ದೀರಾ ನಿಮ್ಮ ಕೂಡ ಕಳ್ಸ್ಬಿಡ್ತೀನಿ ಅಂತ.
ತಗೊಂಡಾಗ
ಅಗೇನ್ ನಿನ್ನೆ ಗೌತಮಿ ಅವರು ಕ್ಲಿಯರಾಗಿ ಶೋಭಾ ಶೆಟ್ಟಿ ಅವ್ರಿಗೆ ಚೆನ್ನಾಗಿ ಉರ್ಸಿದ್ರು ಅಂತ ಅನಿಸ್ತು. ಆ್ಯಂಡ್ ಇವಾಗ ರಿಟರ್ನ್ ಕೊಡೋ ಟೈಮು. ನಾನು ಅವಾಗಲೂ ಹೇಳಿದೆ ಶೋಭಾ ಶೆಟ್ಟಿ ಒಳ್ಳೆ ಕಂಟೆಸ್ಟೆಂಟ್ ಗುರು ಅಂತ. 50 ದಿನ ಆದಮೇಲೂ ಬಂದು ಅವಾಗ ಕ್ರಿಯೇಟ್ ಮಾಡೋದು ಅಷ್ಟು ಈಸಿ ಇರಲ್ಲ. ಬಟ್ ಈ ಸ್ಪರ್ಧಿ ಪಕ್ಕ ಒಂದು ಹೆಸರಂತೂ ಸ್ಟ್ಯಾಂಪ್ ಹಾಕ್ಬಿಟ್ಟು ಹೋಗ್ತಾರೆ ಅಂತ ಅದೇ ರೀತಿ ಕಾಣಿಸ್ತಿದೆ. ಕೌಂಟರ್ ಡೈಲಾಗ್ಗಳು ಟಕ್ಕರ್ ಕೊಡೋದಕ್ಕೆ ಸಖತ್ತಾಗಿದ್ದಾರೆ. ಬಿಗ್ ಬಾಸ್ ಮನೇಲಿ ತುಂಬ ಹೆಣ್ಮಕ್ಳು ಸ್ಟ್ರಾಂಗ್ ಇದ್ದಾರೆ ಖಂಡಿತವಾಗಿ, ಇನ್ಕ್ಲೂಡಿಂಗ್ ಗೌತಮಿ. ಬಟ್ ಅವ್ರದ್ದೆಲ್ಲ ಒಂದಿಷ್ಟು ಪ್ಲ್ಯಾನ್ ಇದೆ, ಒಂದಿಷ್ಟು ರೀತಿ ಇದೆ. ಅವರೆಲ್ಲ ಏನು ಮಾಡ್ತಾರೆ ಅಂದರೆ ಮಾತಾಡ್ಬೇಕಾದ್ರೆ ಮಾತಾಡಬೇಕಾ ಬೇಡವಾ, ಮಾತಾಡ್ರೆ ಹೆಂಗಾಗುತ್ತೋ ಏನು ಕತೆನೋ, ಈ ಥರ ಓವರ್ ಕ್ಯಾಲ್ಕುಲೇಷನು ಕಂಪ್ಲೀಟ್ಲಿ ಅವ್ರನ್ನ ವೀಕ್ ಆಗೋ ರೀತಿ ತೋರಿಸಿದೆ. ಸೊ ಇದು ನನಗೆ ಬೇಜಾರಾಗ್ತಿತ್ತು. ಇವಾಗ ನಮ್ಮ ಏನು ಶೋಭಾ ಶೆಟ್ಟಿ ಅವರು ಎಂಟ್ರಿ ಕೊಟ್ಟಿದ್ದಾರೆ, ಇವಾಗ ಸ್ವಲ್ಪ ಖುಷಿ ಗುರು, ನಮ್ಮ ಹೆಣ್ಮಕ್ಳಲ್ಲೂ ಕೂಡ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿದ್ದಾರಪ್ಪ ಅಂತ ಅನಿಸಿದೆ. ಆ್ಯಂಡ್ ಟಕ್ಕರ್ ಸಖತ್ತಾಗಿ ಕೊಡ್ತಿದ್ದಾರೆ.
100 ಅಲ್ಲ 200 ದಿನ ಇದ್ರೂ ಅದು ಸಾಧ್ಯ ಇಲ್ಲ.
ಮತ್ತೆ ಯಾಕೆ ಭಯ?
ನಾನು ಇರೋದೇ ಹೀಗೆ.
ಬರ್ಬೋದಲ್ಲ. ನೀವು ಪಾಸಿಟಿವ್ ಆಗಿದ್ರೆ, ನೀವು ಜೆನ್ಯೂನ್ ಅಂತ ನಿಮ್ಗೆ ಅನ್ಸಿದ್ರೆ ಬರೋದಕ್ಕೆ ಯಾಕೆ ಭಯ?
ನಿಮ್ಮ ಪ್ರಯತ್ನ ಹೇಗಿರುತ್ತೆ ಅನ್ನೋದು
ಭಯನ ಅಂದ್ರೆ ನೀವು ಫೇಕ್ ಅಂತ ನಾನು ಪ್ರೂವ್ ಮಾಡ್ಬಿಡ್ತೀನಿ ಅಂತ ಭಯನ?
ಇಲ್ಲ ನನಗೆ. ನಾನ್ ಪಾಸಿಟಿವ್ ಆಗಿ, ನಾನ್ ಎಷ್ಟು ಪಾಸಿಟಿವ್ ಆಗಿರ್ತೀನೋ ಪಾಸಿಟಿವ್ ವಾತಾವರಣದಲ್ಲಿ ಇರೋದಕ್ಕೆ ಇಷ್ಟಪಡ್ತೀನಿ.
ನೀವು ಅಂತ ಇದ್ರೆ ಹೊರತು
ಸೊ ಇಲ್ಲಿ ಕ್ಲಿಯರಾಗಿ ಗೊತ್ತಾಗ್ತದೆ ನಮ್ಮ ಗೌತಮಿ ಅವ್ರ ಹತ್ರ ಕೆಲವೊಂದಕ್ಕೆ ಉತ್ತರಗಳು ಕರೆಕ್ಟಾಗಿಲ್ಲ. ಆ್ಯಂಡ್ ಕ್ಲಿಯರಾಗಿ ಒಂದು ವಿಷಯ ಅರ್ಥ ಆಗ್ತಿರೋದೇನೆಂದರೆ ಈ ಪಾಸಿಟಿವಿಟಿ ಅನ್ನೋದೇ ಅವ್ರಿಗೆ ನೆಗೆಟಿವಿಟಿ ಆಗ್ತದೆ ಅಂತ. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಗೌತಮಲ್ಲಿ ಈ ಪಾಸಿಟಿವಿಟಿ ಅಂತ ಏನು ಹೇಳ್ತಾರೆ ಅನ್ನೋದು ಬಿಟ್ಟು ಬೇರೆದೆಲ್ಲ ಅಷ್ಟು ಮ್ಯಾಟ್ರೇ ಇಲ್ಲ ಗುರು. ಅವ್ರು ಪಾಡೋರು ಇರ್ತಾರೆ, ಅವ್ರು ಚೆನ್ನಾಗಿರ್ತಾರೆ, ಮಾತಾಡ್ಕೋತಾರೆ, ಗೇಮ್ ಮಾಡ್ತಾರೆ, ಮುಗಿಸ್ಬಿಡ್ತಾರೆ. ಬಟ್ ಯಾವಾಗ ಈ ಪಾಸಿಟಿವಿಟಿ ಅಂತ ಬರುತ್ತೆ ಅದನ್ನು ತುಂಬ ಹೈಲೈಟ್ ಮಾಡೋಕೆ ಹೋಗ್ತಾರೆ, ಅದು ಅವ್ರಿಗೆ ನೆಗೆಟಿವ್ ಆಗೇ ಬರುತ್ತೆ. ಯಾಕಂದರೆ ತುಂಬ ಸಂದರ್ಭಗಳಲ್ಲಿ ಆ ಪಾಸಿಟಿವಿಟಿ ಕೆಲಸ ಮಾಡಿಲ್ಲ, ಅದು ಕ್ಲಿಯರಾಗಿ ಗೊತ್ತಿದೆ. ಇವಾಗ ನೀವುಗಳೇ ಎಕ್ಸಾಂಪಲ್ ಕೊಡ್ತೀನಿ ಅಂದರೆ ಅವ್ರ ಪಾಸಿಟಿವಿಟಿ ಎಷ್ಟು ಕಡೆ ಸಿಕ್ಕಿದೆ ನಿಮಗೆ. ಆ್ಯಂಡ್ ಇಲ್ಲಿ ತುಂಬ ಕ್ಲಿಯರಾಗಿ ಹೇಳ್ತಾರೆ ಎಲ್ಲಿ ನೆಗೆಟಿವಿಟಿ ಇರುತ್ತೆ ಅಲ್ಲಿ ಇರೋಕ್ಕೆ ನಾನು ಇಷ್ಟಪಡಲ್ಲ ಅಂತ. ಗೈಸ್ ಆನೆಸ್ಟಾಗಿ ಹೇಳಿ, ನಮ್ಮ ಮಂಜಣ್ಣ ಇರತ್ತೋ ಪಾಸಿಟಿವ್ ಇರುತ್ತಾ? ಆ್ಯಕ್ಚುಲಿ ಮಂಜಣ್ಣ ಗೇಮ್ ಅಂತ ಬಂದರೆ ನೆಕ್ಸ್ಟ್ ಲೆವೆಲ್ ಪ್ಲೇಯರ್, ಓಕೆನಾ. ಇನ್ಫ್ಯಾಕ್ಟ್ ನೀವು ನೋಡಿದ್ದೀರಾ, ಇನ್ಫ್ಯಾಕ್ಟ್ ಇವರೇ ಗೆಳೆಯ ಗೆಳೆಯ ಅಂತೆಲ್ಲ ಕಣ್ಣೀರು ಕೂಡ ಹಾಕಿದ್ದಾರೆ. ಅಂದರೆ ಅಲ್ಲಿ ನೆಗೆಟಿವಿಟಿ ಇರಲಿಲ್ವಾ, ಅಲ್ಲಿ ತಪ್ಪಾಗಿರ್ಲಿಲ್ವಾ? ಅಂಥವ್ರ ಜೊತೆ ಹೆಂಗಿದ್ದಾರೆ ಮತ್ತೆ ಆಗಿದ್ದಾರೆ. ಇವಾಗ ಹೇಳೋದು ಡುಬಾಕ್ ತಾನೆ. ನಾನು ಅದಕ್ಕೆ ಹೇಳೋದು, ಯಾವಾಗ ಸಿ ಹಾಕೋತಾರೆ ಗೌತಮ್ ಅಂದರೆ ಇದನ್ನು ಹೈಲೈಟ್ ಮಾಡೋಕೆ ಹೋದಾಗ ಆ ಪಾಸಿಟಿವಿಟಿಯಿಂದ ಏನಾಗ್ತಿಲ್ಲ ಗುರು.
ನಿಮ್ಮ ಹತ್ರ ಇರೋದೆಲ್ಲ ನೆಗೆಟಿವ್. ಅಂದ್ರೆ ಆಸ್ ಅ ಆಡಿಯನ್ ಆಗಿ ನಾನು ಹೊರಗಡೆಯಿಂದ ಬಂದು ನೋಡಿದ್ದನ್ನ ಹೇಳ್ತಾ ಇದ್ದೀನಿ.
ಹೌದು ಹೌದು, ಹಾ ಹಾ
ಪಾಸಿಟಿವ್ ನಿಮ್ಗೆ ಇಲ್ವೇ ಇಲ್ಲ, ಇರೋದೆಲ್ಲ ನೆಗೆಟಿವ್.
ವಾವ್.
ಓಕೆ, ಪಾಸಿಟಿವಿಟಿ ನನಗೋಸ್ಕರ ಇಟ್ಕೊಂಡಿದ್ದೀನಿ.
Yes, ನೈಸ್.
So ಇಲ್ಲಿ ಕ್ಲಿಯರಾಗಿ ಹೊರಗಡೆಯಿಂದ ಹೇಗೆ ಕಾಣಿಸಿದರೆ ಗೌತಮ್ ಅನ್ನೋದು ಕೂಡ ಕ್ಲಿಯರಾಗಿ ಹೇಳ್ತಿರುವಂಥದ್ದು. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಹಿಂದೆ ಮಾತಾಡುವಂಥದ್ದು, ತಂದಾಕುವಂಥದ್ದು, ಒಂದಿಷ್ಟು ಒಪಿನಿಯನ್ಗಳನ್ನ ಹೇರುವಂಥದ್ದು. ನಾನು ಇವತ್ತು ಎಪಿಸೋಡ್ ರಿವ್ಯೂ ಕೂಡ ಹೇಳಿದ್ದೀನಿ ಕೆಲವು ವಿಷಯಗಳ ಬಗ್ಗೆ. ಇದೆಲ್ಲ ನೆಗೆಟಿವ್ ಅಲ್ವಾ? ಸೊ ನೆಗೆಟಿವ್ ತಾನೇ ಅದು ಕೂಡ. ಅದು ಯಾಕೆ ಅರ್ಥ ಆಗ್ತಿಲ್ಲ ಗೌತಮ್ ಅವರಿಗೆ ಅಂತ ಅರ್ಥ ಆಗ್ತಿಲ್ಲ. ಅವರು ಅವ್ರ ವಿಷಯದಲ್ಲಿ ಮಾತ್ರ ಪಾಸಿಟಿವಿಟಿ ಅಂತ ಅಂತ ಹೇಳ್ತಿದ್ದಾರೆ ಇವಾಗ. ಸೊ ಇವಾಗ ಪ್ಲೇಟ್ ಚೇಂಜ್ ಮಾಡ್ದಂಗೆ ಕಾಣಿಸ್ತಿಲ್ವಾ? ಇದೆಲ್ಲ ಎಡವಟ್ಟು ಆಗುತ್ತೆ ಗುರು. ಈಗ ಗೌತಮಿ ಮಾಡ್ಬೇಕಾದ್ರೆ ಕೆಲಸ ಇಷ್ಟೇ, ಆ ಪಾಸಿಟಿವಿಟಿ ಅನ್ನೋದನ್ನ ಕಿತ್ತು ಬಿಸಾಕ್ಬಿಟ್ಟು ಆಟ ಆಡ್ಕೊಂಡೋದ್ರೆ ಸರಿ, ಇಲ್ಲ ಅಂದರೆ ಇಂಥವ್ರು ಟಕ್ಕರ್ ಕೊಡ್ತಾ ಆಟ ಆಡಿಸ್ಬಿಡ್ತಾರೆ ಚೆನ್ನಾಗಿ ಅನಿಸುತ್ತೆ. ಆ್ಯಂಡ್ ಏನೋ ಸಾಧನೆ ಮಾಡಿರೋ ರೀತಿ ಫೀಲ್ ಸಿಗ್ತಿದೆ ಅನಿಸುತ್ತೆ ನಮ್ಮ ಶೋಭಾ ಶೆಟ್ಟಿ ಅವ್ರಿಗೆ. ಕ್ರೇಜಿ ಗುರು, ಕ್ಲಿಯರಾಗಿ ಗೊತ್ತಾಗ್ತದೆ ಇಷ್ಟು ವಿಷಯಗಳಿದೆ. ಆ್ಯಂಡ್ ಇವತ್ತು ಇವರಿಬ್ಬರ ಮಧ್ಯೆ ಇನ್ನೂ ಯಾವ ಲೆವೆಲ್ಗೆ ಹೋಗುತ್ತೆ ಮಾತುಕತೆ ನೋಡಬೇಕು. ಆ್ಯಂಡ್ ಇನ್ನೂ ಮುಂದಿನ ದಿನಗಳಲ್ಲಿ ಇದು ಜಾಸ್ತಿನೇ ಆಗುತ್ತೆ. ಇವಾಗ ನೋಡಿ, ಗೌತಮ್ ಅವ್ರು ಕೇಳಿದ ಪ್ರಶ್ನೆಗಳಿಗೆ ಅಥವಾ ಕೊಟ್ಟಂಥ ಉತ್ತರಗಳಿಗೆ ಕರೆಕ್ಟಾಗಿ ಕ್ವಶನ್ ಮಾಡ್ತಾಯಿದ್ದಾರೆ. ಈ ಕ್ವಶನ್ಗಳಿಗೂ ಕೂಡ ಗೌತಮಿ ಹತ್ರ ಪರ್ಫೆಕ್ಟ್ ಉತ್ತರ ಇಲ್ಲ. ಇಷ್ಟೇ ಆಗುವಂಥದ್ದು. ಸೊ ನೋಡೋಣ ಏನೇನಾಗುತ್ತೆ ಏನು ಕತೆ ಅಂತ. ನಿಮ್ಗೆ ಅನಿಸುತ್ತೆ ಗೈಸ್? ನನಗೆ ಪರ್ಸ್ನಲಿ ಗೌತಮಿ ಅವ್ರು ಬೇರೆ ಯಾವುದೇ ವಿಷಯದಲ್ಲೂ ಕೂಡ ನೆಗೆಟಿವ್ ಒಪಿನಿಯನ್ ಇಲ್ಲ ನನಗೆ. ಬಟ್ ಇವ್ರು ಪಾಸಿಟಿವಿಟಿ ಅನ್ನೋದ್ರ ಬಗ್ಗೆ ಬರುತ್ತಲ್ಲ, ಸೀರಿಯಸ್ಲಿ ಅದ್ರ ಬಗ್ಗೆ ನನಗೆ 1% ಕೂಡ ನಂಬಿಕೆ ಇಲ್ಲ. Because ಆ 1% ಕೂಡ ಅವ್ರು ಪಾಸಿಟಿವಿಟಿ ತೋರಿಸಿಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಹೇಳಿ ನಿಮ್ಗೆ ಅನಿಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.